ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಧನ್ರಾಜ್ ಅವರ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೆ ಆ ವಿಡಿಯೋ ಲೆಂತ್ ಸರಿ ಹೋಯ್ತು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿನ್ನೆ ಬಿಗ್ ಬಾಸ್ ಮನೇಲಿ ಯಾರ್ಯಾರೆಲ್ಲ ಜಗಳ ಮಾಡಿಕೊಂಡ್ರು, ಒಂದಷ್ಟು ಮಾತುಕತೆ ನಡೀತು, ಯಾರನ್ನ ಹೊರಗಡೆ ಕಳಿಸ್ಬೇಕು ಅಂತ ನೀವೇ ಚೂಸ್ ಮಾಡಿ ಅನ್ನೋ ಒಂದು ಅವಕಾಶನ ಬಿಗ್ ಬಾಸ್ ಅಲ್ಲಿರೋ ಎಲಿಮಿನೇಷನ್ ರೌಂಡಲ್ಲಿರೋ ಅಷ್ಟು ಜನಕ್ಕೆ ಕೊಟ್ಟರು. ಆ ಒಂದು ಟೈಮಲ್ಲಿ ಯಾರ್ಯಾರು ಯಾರ್ಯಾರನ್ನೆಲ್ಲ ಚೂಸ್ ಮಾಡಿದ್ರು, ಅದರಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು, ಯಾರ ಚೂಸಿಂಗ್ ಸರಿ ಯಾರ ಚೂಸಿಂಗ್ ತಪ್ಪು, ಯಾರು ಟಾರ್ಗೆಟ್ ಮಾಡಿ ಚೂಸ್ ಮಾಡಿದ್ರು, ಯಾರು ಜೆನ್ಯೂನಾಗಿ ಚೂಸ್ ಮಾಡಿದ್ರು, ಈ ಒಂದಷ್ಟು ಮಾತುಕತೆ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ನಿನ್ನೆ ಬಿಗ್ ಬಾಸ್ ಅಲ್ಲಿ ನಮ್ಮ ಧನ್ರಾಜ್ ಅವರು ಒಂದು ಮಿಸ್ಟೇಕ್ ಮಾಡ್ತಾರೆ. ಆ ಮಿಸ್ಟೇಕ್ ಬಗ್ಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ಆ ವಿಡಿಯೋನ ನೋಡಿ. ಆ ಒಂದು ಮಿಸ್ಟೇಕಿಂದ ಏನೇನೆಲ್ಲ ಆಗೋಯ್ತು ನೋಡಿದ್ರ, ಇಡೀ ವಾರದ ಪ್ರೊಸೆಸ್ಸೇ ಬದಲಾಗೋಯ್ತು. ಅಷ್ಟು ಜನರ ಎಲಿಮಿನೇಷನ್ನಲ್ಲಿ ಇದ್ದಂಥ ಅಷ್ಟು ಜನರ ಒಂದು ಬದುಕೇ ಬದಲಾಗೋಯ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಧನ್ರಾಜ್ ಅವರೇ ಮಾಡ್ಕೊಂಡ್ರ ಈ ಒಂದು ಮಣ್ಣು ತಿನ್ನೋ ಕೆಲಸ ಅಂತ ನನಗನ್ಸ್ಬಿಡ್ತು ಅದನ್ನ ನೋಡಿ. ಬಹುಶಃ ಅವತ್ತಿನ ದಿನನೇ ಅವರು ಅವರ ತಪ್ಪಗ್ಗೆ ಹೇಳಿದಿದ್ರೆ ಆಗೋಗಿರೋದು. It's okay. ಈಗ ಆ ಒಂದು ತಪ್ಪಿಂದ ಏನಾಯಿತು, ನೆಕ್ಸ್ಟ್ ಎಲಿಮಿನೇಷನ್ ಮಕರ ಸಂಕ್ರಾಂತಿ ದಿನ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಏನಿದೆ, ಅವತ್ತಿನ ದಿನ ಯಾರನ್ನೂ ಕೂಡ ಎಲಿಮಿನೇಷನ್ ಮಾಡಲಿಲ್ಲ. ಯಾಕೆ ಅಂತಂದ್ರೆ ಈ ಒಂದು ಗೊಂದಲ ಇರೋದಕ್ಕೆ. ಅದ್ರ ಮರುದಿನ ಈ ಒಂದು ಅನೌನ್ಸ್ಮೆಂಟ್ ಆಗುತ್ತೆ ಧನರಾಜ್ ಅವ್ರದ್ದು, ಅದು ಹೇಳಿದ್ನಲ್ಲ ಆ ರೀತಿ ಅದೆಲ್ಲ ಆಗುತ್ತೆ. ಅದಾದ್ಮೇಲೆ ಈಗ ಈ ವಾರ ಡಬಲ್ ಎಲಿಮಿನೇಷನ್ ಅಂತ ಇಟ್ಟರು. ಆ ಒಂದು ಡಬಲ್ ಎಲಿಮಿನೇಷನ್ ಇರುತ್ತಾ? ಇರುತ್ತೆ. ಯಾಕಂತಂದ್ರೆ ಕೊನೆ ದಿನಗಳ ಹತ್ರ ಬಂದಾಗ ಡಬಲ್ ಎಲಿಮಿನೇಷನ್ ಮಾಡಬೇಕು. ಹಾಗಾಗಿ ಈಗ ಎವ್ರಿ ಕಂಟೆಸ್ಟೆಂಟ್ಗೆ 3 ಜನರನ್ನ ನಿಮ್ಮ ಆಯ್ಕೆಯ ಪ್ರಕಾರ ಈ 3 ಜನಗಳನ್ನ ನಾನು ಹೊರಗಡೆ ಕಳ್ಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ವಿತ್ ರೀಸನ್ಸ್, ಅದನ್ನ ಹೇಳೋವಂಥ ಒಂದು ಅವಕಾಶ ಬಂದಿರುತ್ತೆ. ಆ ಟೈಮಲ್ಲಿ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಆಗದೆ ಇರೋರು ಅಥವಾ ಜೆನ್ಯೂನ್ ಆಗಿರೋರು ಎಲ್ಲಾನು ಕರೀತಾರೆ. ನಾನು ಅದರಲ್ಲಿ ಹೇಳ್ಬೇಕಾಗಿರೋದು ನಮ್ಮ ಮಂಜಣ್ಣ ಅವರು ರಜತ್ ಅವ್ರನ್ನ ಕರೀತಾರೆ. ರಜತ್ ಅವ್ರದ್ದು ಮಂಜಣ್ಣ ಅವ್ರದ್ದು ಬಿಗ್ ಬಾಸ್ ಅಲ್ಲಿ ಮುಗಿದಿರೋ ಕತೆ ಅದೆಲ್ಲರಿಗೂ ಗೊತ್ತು. ನಾನು ಹೇಳೋಕ್ಕೆ ತುಂಬಾನೇ ಹೊಸ್ದಾಗೇನಿರಲ್ಲ. ಮೈನ್ ಏನಂತಂದ್ರೆ ನಮ್ಮ ರಜತ್ ಅವ್ರಿಗೆ ಮಂಜಣ್ಣ ಅವ್ರನ್ನ ಕಂಡ್ರೆ ಆಗಲ್ಲ. ನಾನೇ ಸರ್ವಶ್ರೇಷ್ಠ, ನಾನೇ ಸಾರ್ವಭೌಮ, ಎಲ್ಲಕ್ಕಿಂತ ಹೆಚ್ಚಾಗಿ ನಾನೇ ಶಕ್ತಿವಂತ ಅನ್ನೋ ಫೀಲಲ್ಲಿ ಅವರಿದ್ದಾರೆ. ಸೊ ಹಾಗಾಗಿ ಅವ್ರ ಮಾತಲ್ಲಿ ನಾನು ಕೊನೆಯಲ್ಲಿ ರಜತ್ ಅವ್ರ ಚೂಸಿಂಗ್ ಬಂದಾಗ ಅವ್ರ ಮಾತುಗಳನ್ನ ನಾನು ಹೇಳ್ತೀನಿ. ಒಂದು ವಿಡಿಯೋ ಪ್ರೂಫ್ ಕೂಡ ಇದೆ ನನ್ನ ಹತ್ರ. ಹಾಗಾಗಿ ಇದಾದ ನಂತರ ಈ ಒಂದಷ್ಟು ಮಾತುಕತೆಯಲ್ಲಿ ನಮ್ಮ ಮಂಜಣ್ಣ ಅವ್ರು ಯಾರನ್ನ ಚೂಸ್ ಮಾಡ್ತಾರೆ ಅಂತಂದ್ರೆ ನಮ್ಮ ರಜತ್ ಅವ್ರನ್ನ ಚೂಸ್ ಮಾಡ್ತಾರೆ. ಅವರ ಇಬ್ಬರ ಮಾತಿನ ಚಕಮಕಿಯಲ್ಲಿ ಒಂದಷ್ಟು ಜಗಳ ಎಲ್ಲ ನಡೆಯುತ್ತೆ. ಒಪ್ಕೊಳ್ಳೋದಕ್ಕೆ ತಯಾರಿರಲ್ಲ, ನನ್ನನ್ನು ಯಾಕೆ ಹೊರಗೆ ಕಳಿಸ್ತೀಯ ಅಂತ ಆರ್ಗ್ಯೂ ಮಾಡೋದಕ್ಕೆ ರೆಡಿ ಇರ್ತಾರೆ ಎವ್ರಿಬಡಿ, ಅವರೊಬ್ರು ಅಂತ ಹೇಳ್ತಾರೆ ಎವ್ರಿಬಡಿ. ಹಾಗಾಗಿ ರಜತ್ ಅವ್ರನ್ನ ಚೂಸ್ ಮಾಡ್ತಾರೆ, ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ, ಗೌತಮಿ ಅವ್ರನ್ನ ಚೂಸ್ ಮಾಡ್ತಾರೆ. ಇಲ್ಲಿ ನಮ್ಮ ಮಂಜಣ್ಣ ಅವರು ಅಷ್ಟೊಂದು ಗೌತಮಿ ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತಾರೆ, ಗೌತಮಿ ಅವರಿಗೆ ಅಷ್ಟೊಂದು ರೆಸ್ಪೆಕ್ಟ್ ಮಾಡ್ತಾರೆ. ಆದರೆ ಇಲ್ಲಿ ಹೊರಗಡೆ ಕಳಿಸುವಂಥ ಟೈಮ್ ಬಂದಾಗ ಗೌತಮಿ ಅವ್ರನ್ನೇ ಚೂಸ್ ಮಾಡೋ ಅವಶ್ಯಕತೆ ಇತ್ತ. ಹಾಗಾಗಿ ನನಗೆ ಮಂಜಣ್ಣ ಅವರು ಆ ಒಂದು ಮಾತು ಇಷ್ಟ ಆಗಲಿಲ್ಲ.
ಯಾಕೆ ಆ ಒಂದು ಮಾತು ಇಷ್ಟ ಆಗಲಿಲ್ಲ ಅಂತ ರಜತ್ ಅವರು ಮಂಜಣ್ಣ ಅವ್ರನ್ನ ಚೂಸ್ ಮಾಡಿದಾಗ ಮಂಜಣ್ಣ ಅವರು ಒಂದು ಮಾತು ಹೇಳ್ತಾರೆ. ಆ ಮಾತನ್ನು ಹೇಳುವಂಥ ಟೈಮಲ್ಲಿ ನಾನು ಹೇಳ್ತೀನಿ, ಗೌತಮಿ ಅವ್ರನ್ನ ಚೂಸ್ ಮಾಡಿದ ಟೈಮಲ್ಲಿ ಮಂಜಣ್ಣ ಅವರ ಡಿಸಿಷನ್ ತಪ್ಪಾಗೋಯ್ತು, ಅವರ ಮಾತು ಬದಲಾಗೋಯ್ತು, ಅವ್ರನ್ನ ನಂಬಬೇಕಾ ಬೇಡವಾ ಅನ್ನೋ ಥರ ಆಗೋಯ್ತು. ಇವರು ಮಂಜಣ್ಣನೇನ ಅನ್ನೋ ಒಂದು ಡೌಟ್ ಬರೋಕ್ಕೆ ಶುರುವಾಯಿತು. ಆದಮೇಲೆ ಇನ್ನು ಭವ್ಯ ಅವರು ಮಂಜಣ್ಣ ಅವ್ರಿಗೆ ನಾನು ತಂಗಿ ಥರ, ಇನ್ಮೇಲೆ ಹಳೆ ಮಂಜಣ್ಣ ಅದು ನೋಡ್ಬಿಟ್ಟು ಅಣ್ಣನ ಥರ ಇರೋಣ, ಹಾಗೆಲ್ಲ ಈಗೆಲ್ಲ ಅದು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ಮಕರ ಸಂಕ್ರಾಂತಿ ಹಬ್ಬದ ದಿನ. ಈ ಒಂದು ಮಾತುಕತೆಯಲ್ಲಿ ನಾವು ಮುಂದೆ ಚೆನ್ನಾಗಿರೋಣ, ಹಾಗೆ ಹೀಗೆ ಇನ್ಮೇಲೆ ತಪ್ಪುಗಳೇ ಮಾಡೋದು ಬೇಡ ಅಂತೆಲ್ಲ ಹೇಳ್ಬಿಟ್ಟು ನಿನ್ನೆ ಎಲಿಮಿನೇಷನ್ ರೌಂಡ್ ಹತ್ರ ಬಂದಂಥ ಟೈಮಲ್ಲಿ ನಮ್ಮ ಮಂಜಣ್ಣ ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ. ಇಲ್ಲಿ ಮಂಜಣ್ಣ ಅವ್ರದ್ದು ತಪ್ಪಿದೆ, ಭವ್ಯ ಅವ್ರನ್ನ ಚೂಸ್ ಮಾಡಿದಾಗ ಆಗ ಭವ್ಯ ಅವರು ಅಪೋಸಿಟ್ ಪರ್ಸನ್ಸ್ಗೆ ಒಂದು ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ತಾ ಇರಲಿಲ್ಲ. ಸ್ವಲ್ಪ ನನಗೆ ಹರ್ಟ್ ಆಯಿತು. ಯಾರಾದರೂ ಇರಲಿ, ಎದುರುಗಡೆ ಕಂಟೆಸ್ಟೆಂಟ್ ಯಾರಾದರೂ ಇರಲಿ, ಒಂದು ರೆಸ್ಪೆಕ್ಟ್ ಅನ್ನೋದು ಇರಬೇಕು. ಆ ಒಂದು ರೆಸ್ಪೆಕ್ಟ್ ನನಗೆ ಕಾಣಿಸ್ತಾ ಇಲ್ಲ ಭವ್ಯ ಅವ್ರ ಹತ್ರ ಮತ್ತು ರಜತ್ ಅವ್ರ ಹತ್ರ. ನೆಕ್ಸ್ಟು ನಮ್ಮ ಗೌತಮಿ ಅವ್ರನ್ನ ಮಂಜಣ್ಣ ಅವರು ಚೂಸ್ ಮಾಡ್ಕೊಂಡಾಗ ಅವರು ಅಕ್ಸೆಪ್ಟ್ ಮಾಡ್ತಾರೆ. ಟು ಬಿ ಫ್ರ್ಯಾಂಕ್ ಅವರು ಅಕ್ಸೆಪ್ಟ್ ಮಾಡ್ತಾರೆ, ಯಾವುದೇ ಥರದ್ದು ಆರ್ಗ್ಯೂ ಮಾಡಲ್ಲ. ಅದಾದಮೇಲೆ ಅವ್ರನ್ನ ಬೆಂಕಿಲಿ ಸುಡೋವಂಥ ಟೈಮ್ ಬರುತ್ತೆ. ಒಂದು ಅವರ ಪೋಸ್ಟರ್ಗಳನ್ನ ಹಾಕಿ ಬೆಂಕಿಲಿ ಸುಡ್ತಾರೆ ಆ ಮೂರು ಜನನ. ಅದಾದಮೇಲೆ ನಮ್ಮ ತ್ರಿವಿಕ್ರಮ್ ಅವ್ರು ಬರ್ತಾರೆ. ತ್ರಿವಿಕ್ರಮ್ ಅವ್ರನ್ನ ನಾನು ತುಂಬ ಬುದ್ಧಿವಂತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಬಿಗ್ ಬಾಸಲ್ಲಿ. ಯಾಕೆ ಅಂತಂದರೆ ಅವರ ಒಂದು ಬುದ್ಧಿವಂತಿಕೆ, ಯಾರಿಗೂ ಅವ್ರ ಮಾತಿಗೆ ಸಿಗಾಕೊಳ್ಳಲ್ಲ. ಎಲ್ಲರೂ ಲಬ್ಲಬು ಅಂತ ಬಾಯ್ ಬಿಡ್ಕೋತಾ ಇದ್ದಾರೆ ಅಂದರೆ ನಾನು ಗುಂಪಲ್ಲೊಬ್ಬ ಅಂತ ಬಾಯ್ ಬಿಡ್ಕೊಳ್ಳಲ್ಲ. ತುಂಬ ಯೋಚನೆ ಮಾಡ್ತಾರೆ, ತುಂಬ ಕಾಮ್ ಆಗಿರ್ತಾರೆ, ತುಂಬ ತಾಳ್ಮೆ ಇರುವಂಥ ವ್ಯಕ್ತಿ. ಸೊ ಹಾಗಾಗಿ ಅಪ್ರಿಷಿಯೇಟ್ ಮಾಡ್ತೀನಿ. ಅವರು ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ, ಅದು ತಪ್ಪಿಲ್ಲ ಅಂತ ನನಗೆ ಅನಿಸ್ತು. ಆಮೇಲೆ ಅವ್ರು ಕೊಟ್ಟಂಥ ರೀಸನ್ಸ್ ಕೂಡ ನನಗೆ ತಪ್ಪು ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಹೇಳೋದು ಬೇಡ. ಅದಾದಮೇಲೆ ನೆಕ್ಸ್ಟ್ ಮೋಕ್ಷಿತ ಅವ್ರ ಬಗ್ಗೆ ಮಾತಾಡೋಣ. ಮೋಕ್ಷಿತ ಅವರು ಗೌತಮಿ ಅವ್ರನ್ನ ಚೂಸ್ ಮಾಡ್ತಾರೆ, ಮಂಜಣ್ಣ ಅವ್ರನ್ನ ಚೂಸ್ ಮಾಡ್ತಾರೆ, ಇನ್ನೂ ಒಬ್ಬ ವ್ಯಕ್ತಿ ಧನ್ರಾಜ್ ಅವ್ರನ್ನ ಚೂಸ್ ಮಾಡ್ತಾರೆ. ಆ ಒಂದು ಚೂಸಿಂಗಲ್ಲಿ ನನಗೆ ತಪ್ಪು ಅಂತ ಅನಿಸಿದ್ದು, ರೈಟ್ ಅಂತ ಅನಿಸಿದ್ದು ಧನ್ರಾಜ್ ಅವ್ರನ್ನ ಚೂಸ್ ಮಾಡಿದ್ದು ರೈಟ್ ಅನಿಸ್ತು. ಬಟ್ ನಮ್ಮ ಮಂಜಣ್ಣನ ಮತ್ತು ಗೌತಮಿ ಅವ್ರನ್ನ ಚೂಸ್ ಮಾಡಿದ್ದು ನನಗೆ ಸರಿ ಅಂತ ಅನ್ನಿಸ್ಲಿಲ್ಲ. ಯಾಕೆ ಅಂತಂದರೆ ಅವ್ರು ಕೊಟ್ಟಂಥ ರೀಸನ್ಸ್ ಆ ರೀತಿ ಇತ್ತು. ಬಟ್ ಈ ಮೂರು ಜನ ನಾವು ಬಿಗ್ ಬಾಸ್ ಮನೇಲಿ ಒಂದಷ್ಟು ಗುಂಪುಗಳನ್ನ ನೋಡ್ತಾ ಇದ್ದೀವಿ. ಗೌತಮಿ ಅವರು ಇರ್ತಾರೆ, ಮೋಕ್ಷಿತ ಅವರು ಇರ್ತಾರೆ, ಮತ್ತೆ ಮಂಜಣ್ಣ ಅವರು. ಈ ಮೂರು ಜನದೊಂದು ಗುಂಪು, ಸ್ನೇಹಿತರು ಮತ್ತೆ ಅಣ್ಣ ತಂಗಿ ಅಂತ ಒಂದು ಗುಂಪು ಇವ್ರದ್ದು. ಅದಾದ ನಂತರ ಹನುಮಂತು ಅವರು, ಧನರಾಜ್ ಅವರು ಅವರೊಂದು ಗುಂಪು ಇರ್ತಾರೆ. ಬಿಟ್ಟರೆ ರಜತ್ ಅವರು ಮತ್ತೆ ಭವ್ಯ ಅವರು, ತ್ರಿವಿಕ್ರಮ್ ಅವರೊಂದು ಗುಂಪು, ಹೌದಲ್ವಾ? ಇಲ್ಲಿ ಗುಂಪು ಗುಂಪುಗಳಲ್ಲೇ ಅವರು ಜೆನ್ಯೂನ್ ಆಗಿ ಹೇಳ್ತಾ ಇದ್ದಾರೋ ಅಥವಾ ಗುಂಪಲ್ಲಿ ಜೊತೆಗಿದ್ದು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೋ ನನಗೊಂದು ಅರ್ಥ ಆಗ್ತಾ ಇಲ್ಲ ಅದು. ಯಾಕಂದ್ರೆ ಅವರವರಲ್ಲೇ ಚೂಸ್ ಮಾಡ್ತಾರೆ. ತ್ರಿವಿಕ್ರಮ್ ಅವರು ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ. ಅದಾದ ನಂತರ ನಮ್ಮ ಮಂಜಣ್ಣ ಅವರು ಗೌತಮಿ ಅವ್ರನ್ನ ಚೂಸ್ ಮಾಡ್ತಾರೆ. ಮೋಕ್ಷಿತ್ ಅವರು ಮಂಜಣ್ಣನ ಮತ್ತೆ ಗೌತಮಿ ಅವ್ರನ್ನ ಚೂಸ್ ಮಾಡ್ತಾರೆ. ತುಂಬ ನನಗೆ ಯಾಕೋ ಅದಷ್ಟು ಸರಿ ಕಾಣಿಸ್ಲಿಲ್ಲ. ಯಾಕಂತಂದರೆ ಪಕ್ಕದಲ್ಲಿದ್ದು ಅದನ್ನ ನೋಡೋರಿಗೆ ಯಾವ ರೀತಿ ಸಂದೇಶ ಕೊಡುತ್ತೆ ಅಂತಂದರೆ, ಪಕ್ಕದಲ್ಲಿದ್ದು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾರೆ ಅಂತ ಒಂದು ಮಾತಿದೆಯಲ್ಲ, ಆ ಮಾತಿಗೆ ಅದು ನ್ಯಾಯ ಕೊಟ್ಟಂಗೆ ಆಗುತ್ತೆ.
ಸೊ ಹಾಗಾಗಿ ಅವ್ರು ಕೊಟ್ಟಂಥ ರೀಸನ್ಸ್ ಕೂಡ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದಾದಮೇಲೆ ಮೋಕ್ಷಿತ್ ಅವ್ರದ್ದು ಮತ್ತು ಗೌತಮಿ ಅವರ ಒಂದು ಮೋಕ್ಷಿತ್ ಅವರು ಗೌತಮಿ ಅವ್ರನ್ನ ಚೂಸ್ ಮಾಡಿದಂಥ ಟೈಮಲ್ಲಿ ಮೋಕ್ಷಿತ್ ಅವರೊಂದು ಮಾತನ್ನು ಹೇಳ್ತಾರೆ, ನೀವು ಸ್ಟಾರ್ಟಿಂಗಲ್ಲಿ ಒಂದು ಮಹಾರಾಜ ಟಾಸ್ಕಲ್ಲಿ ನನಗೆ ಒಂದು, ನಾನು ನಿಮ್ಮನ್ನ ಹತ್ರ ಒಂದು ಮೂತಿ ಕೇಳಿದೆ, ಆವಾಗ ನೀವು ಬಿಗ್ ಬಾಸ್ ಮನೇಲಿ ಹೋಗ್ಬಿಟ್ಟು ಕೇಳ್ಬಿಟ್ಟು ಆಮೇಲೆ ಬಿಗ್ ಬಾಸ್ ಕೊಡಬೇಡ ಅಂತ ಹೇಳಿದರೆ, ಹಾಗಾಗಿ ನಾನು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ. ಹೌದು, ಅದು ಬಿಗ್ ಬಾಸ್ ರೂಲ್ಸ್, ಹಾಗಾಗಿ ಕೇಳಬೇಕಾಗುತ್ತೆ, ತಪ್ಪೇನಿದೆ? ಅದನ್ನು ಮೋಕ್ಷಿತ್ ಅವರು ಇಲ್ಲ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ, ನನ್ನ ಸೆಲ್ಫ್ ರೆಸ್ಪೆಕ್ಟ್ ಧಕ್ಕೆ ಬಂದರೆ ಅಂತ ಅಂದ್ಕೊಳ್ಬಾರ್ದಿತ್ತು ಅಂತ ನನ್ನ ಒಂದು ಅನಿಸಿಕೆ. ಅದಾದ ನಂತರ ನಾನು ಇನ್ಮೇಲೆ ಇವ್ರ ಹತ್ರ ಏನೂ ಕೇಳಬಾರ್ದು ಅಂತ ಡಿಸೈಡ್ ಆದೆ ಅಂತಂದರು. ಫಸ್ಟ್ ಆಫ್ ಆಲ್ ನಾವು ನಿಂತಿರೋ ಜಾಗ ಯಾವುದು? ಬಿಗ್ ಬಾಸ್. ಅಲ್ಲಿ ಎವ್ರಿ ಡಿಸಿಷನ್, ಅದರಲ್ಲೂ ನಾವೊಂದು ಆಟ ಒಂದು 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 ಕಟ್ಟುಪಾಡಲ್ಲಿದ್ದಾಗ ಬಿಗ್ ಬಾಸ್ ಅವರ ಒಪಿನಿಯನ್ನ ಕೇಳಬೇಕಾಗುತ್ತೆ. ಅವರ ಒಂದು ಇಚ್ಛೆ ಏನಿದೆ, ಕೊಡ್ಬೋದಾ ಕೊಡಬಾರ್ದಾ, ಕೊಟ್ಟರೆ ತಪ್ಪಾಗುತ್ತಾ? ಹೌದು, ಕೇಳಿ ತಪ್ಪಿಲ್ಲ ಅಂತ ನನಗನ್ನಿಸ್ತು. ಆ ಒಂದು ವಿಷಯದಲ್ಲಿ ಮೋಕ್ಷಿತ ಅವರು ಗೌತಮಿ ಅವರ ಮೇಲೆ ಕೋಪ ಮಾಡ್ಕೊಂಡಿರೋದು ನನಗೆ ಸರಿ ಅಂತ ಅನಿಸ್ಲಿಲ್ಲ. ಅದಾದ ನಂತರ ಆ ಒಂದು ಕಾರಣನ ಕೊನೆ ದಿನಗಳವರೆಗೂ ಎತ್ಕೊಂಬಂದಿದ್ದು ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಅಲ್ಲಿಗೆ ಬಿಟ್ಟಾಕೋಣ ಅವ್ರನ್ನ. ಈಗ ನೆಕ್ಸ್ಟ್ ಕೊನೆಯಲ್ಲಿ ನಾನು ತುಂಬ ಅಬ್ಸರ್ವ್ ತುಂಬ ಮಾತಾಡಬೇಕಾಗಿರೋದೇನೆಂದ್ರೆ, ನಮ್ಮ ರಜತ್ ಅವರು ಮತ್ತು ಮಂಜಣ್ಣ ಅವ್ರದ್ದು ಮುಗಿಲಾರದ ಕತೆ, ಹೊಡೆದಾಡ್ತಾರನೋ ಅನ್ಕೊಂಡ್ಬಿಟ್ಟಿದ್ದೆ ಬಹುಶಃ ನಾನು. ನನಗೆ ಯಾಕೋ ಅದು ಕಾಣಲ್ಲ, ಹೊಡೆದಾಡೋ ಅಂಥ ಒಂದು ಇದು ಇಲ್ಲ. ಬೇರೆ ಬಾಲಿವುಡಲ್ಲೆಲ್ಲ ಈ ಥರದ್ದು ಇಷ್ಟರ ಮಟ್ಟಿಗೆ ಏನಾದರೂ ಆರ್ಗ್ಯುಮೆಂಟ್ ನಡೀತು ಅಂತಂದರೆ ಹೊಡೆದಾಡ್ತಾರೆ, ಮೂಗು ಬಾಯಲ್ಲಿ ರಕ್ತ ಬರೋ ಲೆವೆಲ್ಗೆ ಹೊಡೆದಾಡ್ತಾರೆ. ಬಟ್ ಇವ್ರು ಆ ಥರದ್ದು ಯಾವುದೇ ಥರದ್ದು ಕೆಲಸ ಮಾಡಲಿಲ್ಲ, ಸುಮ್ಮನೆ ಮಾತಾಡೋರು. ನನಗೂ ನೋಡಿ ನೋಡಿ ಸಾಕಾಗೋಯ್ತು. ಬಹುಶಃ ನಾನೊಂದು 8 ನಿಮಿಷ ಅದನ್ನು ವೀಡಿಯೋ ಎಲ್ಲ ಮಾಡ್ಕೊಂಡ್ಬಿಟ್ಟೆ, ಬಟ್ ಯೂಸ್ಲೆಸ್ ಅಂತ ಅನ್ನಿಸ್ತು. ಆಮೇಲೆ ಈ ಒಂದು ಮಾತಿನ ಚಕಮಕಿಲಿ ನಮ್ಮ ರಜತ್ ಅವರು ತುಂಬಾ ವರ್ಸ್ಟಾಗಿ ರಿಯಾಕ್ಟ್ ಮಾಡ್ತಾ ಮಾಡ್ತಾ ಒಂದಷ್ಟು ತಪ್ಪುಗಳನ್ನ ಹೇಳ್ತಾರೆ, ಒಪ್ಕೋತೀನಿ ರೀ. ಮಂಜಣ್ಣ ಅವರ ತಪ್ಪುಗಳನ್ನ ಹೇಳ್ತಾರೆ, ಸರಿ ಒಪ್ಕೊಳ್ಳೋಣ. ಒಂದಷ್ಟು ಗೊತ್ತಿರೋ ಸತ್ಯಗಳನ್ನ ಹೇಳ್ತಾರೆ, ಒಂದಷ್ಟು ಗೊತ್ತಿಲ್ಲದೆ ಇರೋ ತಪ್ಪುಗಳನ್ನ ಹೇಳ್ತಾರೆ, ಇವೆಲ್ಲ ಓಕೆ ಒಪ್ಕೊಳ್ಳೋಣ. ಅದ್ರ ಜೊತೆಗೆ ಒಬ್ಬ ವ್ಯಕ್ತಿಗೆ ಅಪೋಸಿಟ್ ಪರ್ಸನ್ಸ್ ವೀಕ್ ಇದ್ದಾನೆ ಅಂತಂದಾಗ, ಅವನ ವೀಕ್ ಇದ್ದಾನೆ ಅಂತ ಗೊತ್ತಿದ್ದು ನಾವು ಎದುರುಗಡೆ ಎಗರಾಡೋದಿದೆಯಲ್ಲ, ಅದು ನಮ್ಮ ಗಂಡಸ್ತನ ಅಲ್ವೇ ಅಲ್ಲ ನಾನು ಹೇಳ್ತಾ ಇರೋದು. ಹಾಗಾಗಿ ಅವರು ಮೆಂಟಲಿ ಆರ್ ಫಿಸಿಕಲಿ ವೀಕ್ ಇದ್ದಾರೆ ಅಂತ ಗೊತ್ತಿದ್ದಾಗ ಇವರು ಪದೇ ಪದೇ ರಜತ್ ಅವರು ನಾನೇ ಶಕ್ತಿವಂತ, ನಾನೇ ಬಲಶಾಲಿ ಅನ್ನೋ ಥರ ಅವ್ರ ಮುಂದೆ ಹೋಗ್ತಾರೆ. ಸೊ ಹಾಗಾಗಿ ಅವರು ಅವರ ಅಪೋಸಿಟ್ ಶತ್ರುನ ಚೂಸ್ ಮಾಡ್ಕೊಳ್ಳೋ ಒಂದು ಬರದಲ್ಲಿ ಎಡವಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಅವರ ರೇಂಜ್ಗೆ ಮಂಜಣ್ಣ ಅವರು ಶತ್ರು ಅಲ್ಲ. ಸೊ ಹಾಗಾಗಿ ಅವರು ತುಂಬ ತುಂಬ ಚೀಪ್ ಅಂತ ಅನಿಸ್ಬಿಡ್ತು ನನಗೆ. ಆಮೇಲೆ ಅವರು ತೊಡೆ ತಟ್ಬಿಟ್ಟೆಲ್ಲ ಮಾತಾಡ್ತಾರೆ. ಇವಾಗ ಹೇಳ್ತಾ ಇದ್ದೀನಿ ಕೇಳು, ನೀನು ಫಸ್ಟ್ ಅಷ್ಟೇ ನೀನು ನನಗೆ ಕ್ಯಾಪ್ಟನ್ಸಿ ಮಾಡಿದ್ದು, ಅದಾದ ನಂತರ ಇವಾಗ ಎದೆ ಮುಟ್ಕೊಂಡಲ್ಲ ತೊಡೆ ತಟ್ಕೊಂಡು ಹೇಳ್ತಾ ಇದ್ದೀನಿ ಕೇಳು, ಅದಾದಮೇಲೆ ನಿನ್ನ ಕ್ಯಾಪ್ಟನ್ಸಿಗೆ ಬರೋದಕ್ಕೆ ಬಿಡಲಿಲ್ಲ ನಾನು, ಅದೇ ನನ್ನ ತಾಕತ್ತು ಅನ್ನೋ ಒಂದು ಮಾತು ಹೇಳಿದ್ರು. ಸೊ ಆಗಲೇ ನನಗೆ ಅರ್ಥ ಆಯಿತು. ನಾನು ಈ ಮುಂಚೆ ವಿಡಿಯೋ ಎಲ್ಲ ಮಾಡಿದ್ದೆ, ರಜತ್ ಅವರು ಮಂಜಣ್ಣ ಅವ್ರನ್ನ ಟಾರ್ಗೆಟ್ ಮಾಡಿದಾರ ಅಂತ. ಪ್ರೂವ್ ಆಗೋಯ್ತಲ್ಲ, ಅವರೇ ಬಾಯ್ಬಿಟ್ಟು ಒಪ್ಕೊಂಡ್ಬಿಟ್ರು, ನಾನು ಟಾರ್ಗೆಟ್ ಮಾಡಿದ್ದೆ ಅವತ್ತಿಂದನೂ, ನಾನು ಟಾರ್ಗೆಟ್ ಮಾಡಿದ್ದೆ, ನಿನ್ನನ್ನು ಕ್ಯಾಪ್ಟನ್ಸಿಗೆ ಬರಬಾರ್ದು, ಬರಕ್ಕೆ ಬಿಟ್ಕೋಬಾರ್ದು ಅಂತ ಟಾರ್ಗೆಟ್ ಮಾಡಿದ್ದೆ ಅಂತ ಅವರೇ ತೋರಿಸ್ಕೊಂಡ್ಬಿಟ್ರು. ಸೊ ಹಾಗಾಗಿ ನನಗೆ ತುಂಬ ಬೇಜಾರಾಯ್ತು ಅವರ ಒಂದು ವಿಷಯಕ್ಕೆ. ತುಂಬ ಫನ್ ಮಾಡ್ತಿದ್ದಂಥ ವ್ಯಕ್ತಿ, ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಂಥ ವ್ಯಕ್ತಿ ತುಂಬ ಚೀಪಾಗಿ ನಡ್ಕೊಂಡ್ರು ಅಂತ ನನಗನ್ನಿಸ್ತು. ಇದು ನಿನ್ನೆ ಒಂದಷ್ಟು ನಡೆದಂಥ ಮಾತುಕತೆ. ಇದಾದ ನಂತರ ಇಲ್ಲಿ ಇವತ್ತಿನ ದಿನ ಬಹುಶಃ ಈ ಒಂದು ಆಟ ಮುಗಿಬೋದು, ಈ ಒಂದು ಚೂಸಿಂಗ್ ಮುಗಿಬೋದು. ಅದಾದಮೇಲೆ ಮಿಡ್ ನೈಟ್ ಎಲಿಮಿನೇಷನ್ ಅನ್ನೋದು ಇವತ್ತಿನ ರಾತ್ರಿನೇ ಇರುತ್ತಾ ಅಥವಾ ಸುದೀಪ್ ಸರ್ ಬರೋವರೆಗೂ ಹೋಗುತ್ತಾ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅದನ್ನು ನಾವೆಲ್ಲರೂ ಕಾದು ನೋಡೋಣ. ಅದಾದ ಮೇಲೆ ನಾನು ಈಗ ಮಾಡಿದಂಥ ಎರಡು ವಿಡಿಯೋದಲ್ಲಿ ಒಂದಷ್ಟು ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಅನ್ಕೊತೀನಿ. ಆಮೇಲೆ ಯಾರ್ಯಾರ್ದು ಗೊಂದಲ ಇರುತ್ತೆ, ಅವ್ರವ್ರ ತಲೆಯಲ್ಲಿ ಒಂದಷ್ಟು ಡೌಟ್ಸ್ಗಳಿರುತ್ತೆ, ಹಿಂಗೂ ಇರ್ಬೋದಾ ಹಿಂಗೂ ಇರ್ಬೋದಾ ಅಥವಾ ಇವ್ರು ಯಾಕೆ ಹಿಂಗೆ ಮಾಡಿದ್ರು ಅಂತ ಒಂದಷ್ಟು ಅನಿಸಿರುತ್ತೆ. ಆ ಒಂದಷ್ಟು ಮಾತುಕತೆಗಳಿಗೆ ಆ ಒಂದಷ್ಟು ಕ್ಲಾರಿಟಿನ ನಾನು ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ. ಇದಾದ ನಂತರ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಏನು ನಡೆಯುತ್ತೆ ಆ ಒಂದಷ್ಟು ಕ್ಲಾರಿಟಿ ಜೊತೆ, ಆ ಒಂದಷ್ಟು ಮಾಹಿತಿ ಜೊತೆ ಮತ್ತೆ ಬರ್ತೀನಿ. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Thank you.